Challakere ನಗರದಲ್ಲಿ ಫೆಬ್ರವರಿ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ಮೂರು ದಿನಗಳ ಕಾಲ ಶಿವರಾತ್ರಿ ಮಹೋತ್ಸವ ಆಧ್ಯಾತ್ಮಿಕ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮವನ್ನು ನಗರದ ಕ್ಷೇತ್ರ ಮಾದರಿ ಸರ್ಕಾರಿ ಶಾಲಾ ಆವರಣದಲ್ಲಿ ನಡೆಸಲಾಗುತ್ತದೆ ಎಂದು ಪ್ರಜಾಪೀಠ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವಿಮಲಕ್ಕ ತಿಳಿಸಿದ್ದಾರೆ. ನಗರದ ಈಶ್ವರಿ ವಿವಿಯಲ್ಲಿ ಭಾನುವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ವಿಶೇಷವಾಗಿ ಇದಕ್ಕೆ ಪ್ರಾಚೀನ ಖಂಡ, ಅವಿನಾಶಿ ಖಂಡ ಅಂತ ಕರೀತಾರೆ. ಭಾರತ ದೇಶ ಹಬ್ಬಗಳಿಗೆ ತವರು. ಭಾರತದಲ್ಲಿ ನಾವು ಮಾಡುವಷ್ಟು ಒಂದು ಆಧ್ಯಾತ್ಮಿಕತೆಯ ಅರ್ಥ ಹೊಂದಿರುವಂತಹ ಹಬ್ಬಗಳನ್ನು ಜಗತ್ತಿನ ಅನ್ಯ ರಾಷ್ಟ್ರಗಳಲ್ಲಿ ಮಾಡುವುದು ಕಡಿಮೆ. ಅನ್ಯ ರಾಷ್ಟ್ರಗಳಲ್ಲಿ ಕೇವಲ ಅದಕ್ಕಾಗಿ ಹಬ್ಬ ಆಚರಿಸ್ತಾರೆ. ನಮ್ಮ ದೇಶದ ಕೆಲವು ಹಬ್ಬಗಳು ಸಂಭ್ರಮದ ಪ್ರತೀಕ. ಕೆಲವು ಹಬ್ಬಗಳನ್ನು ನಾವು ಆಚರಿಸ್ತೀವಿ, ಯುಗಾದಿ, ಸಂಕ್ರಾಂತಿ. ಈ ಹಬ್ಬಗಳು ಪ್ರಕೃತಿಯಲ್ಲಿ ಆಗುವ ಬದಲಾವಣೆಯನ್ನ ಕುರಿತು ಅದು ಸೂಚಿಸ್ತವೆ. ಇನ್ನು ನಮ್ಮ ದೇಶದ ಕೆಲವು ಹಿರಿಯರ ಜಯಂತಿಯನ್ನು ನಾವು ಆಚರಿಸ್ತೀವಿ. ಬರ್ತ್ಡೇ, ಗಾಂಧಿ ಜಯಂತಿ ಇರ್ಬೋದು, ವಿವೇಕಾನಂದರವರ ಜಯಂತಿ ಇರ್ಬೋದು, ಬುದ್ಧರ ಜಯಂತಿ ಇರ್ಬೋದು, ಕನಕ ಜಯಂತಿ ಇರ್ಬೋದು. ಹಿರಿಯರನ್ನ ಆಮೇಲೆ ಅವರೇನು ತಮ್ಮ ಜೀವನದಲ್ಲಿ ಆದರ್ಶತೆಗಳನ್ನ ಇಟ್ಕೊಂಡಿದ್ರು ಅದನ್ನ ಸಮಾಜಕ್ಕೆ ಬಾರಿ ಬಾರಿ ಪುನಃ ಸ್ಮರಣೆ ಮಾಡಿಸ್ಲಿಕ್ಕೋಸ್ಕರ ನಾವು ಅಂಥ ಹಬ್ಬಗಳನ್ನ ಆಚರಿಸ್ತೀವಿ. ಕೆಲವೊಂದು ಹಬ್ಬಗಳಿದಾವೆ, ಮನುಷ್ಯನ ಜೀವನದಲ್ಲಿ ಜೀವನ ಮೌಲ್ಯಗಳನ್ನ ಅವು ಹೆಚ್ಚು ಮಾಡ್ತವೆ. ಅಂಥ ಹಬ್ಬಗಳನ್ನು ನಾವು ಆಚರಿಸ್ತೀವಿ. ಕೆಲವು ಹಬ್ಬಗಳು ಮನುಷ್ಯ ತನ್ನ ಜೀವನ ಪಥದಲ್ಲಿ ಸಾಗುವಾಗ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ಬೇಕು, ಸ್ವ ಉನ್ನತಿ ಹೊಂದಬೇಕು. ಅದಕ್ಕಾಗಿ ಕೆಲವು ಹಬ್ಬಗಳನ್ನು ನಾವು ಆಚರಿಸ್ತೀವಿ. ಕೆಲವು ಹಬ್ಬಗಳಿದಾವೆ, ವಿಶೇಷ ತಿಂಡಿ ತಿನಿಸುಗಳನ್ನ ಮಾಡಿಕೊಂಡು ಕುಟುಂಬದ ಸದಸ್ಯರೆಲ್ಲ ಸೇರಿ ಸಂಭ್ರಮಿಸಿ ಸಂತಸದಿಂದಿದ್ದು ಎಲ್ಲರೂ ಒಂದು ಏನು ವಾತಾವರಣ ಖುಷಿಯಿಂದಿರ್ಲಿಕ್ಕೋಸ್ಕರ ಕೆಲವು ಹಬ್ಬಗಳನ್ನು ಮಾಡ್ತೀವಿ. ಈಗ ನಾವು ನೀವು ಆಚರಿಸಲು ಹೊರಟಿರುವಂತಹ ಒಂದು ವಿಶೇಷವಾದ ಹಬ್ಬ. ಆ ಸಮಯದಲ್ಲಿ ಭಾರತದ ಶಿವ.
ಮಹಾಶಿವರಾತ್ರಿ ನಿಮಿತ್ತ ಶಿವನೊಂದಿಗೆ ಸೆಲ್ಫಿ ಪಾಯಿಂಟ್, ವಿವಿಧ ಜ್ಯೋತಿರ್ಲಿಂಗ ದರ್ಶನ, ಆಧ್ಯಾತ್ಮಿಕ ಪ್ರದರ್ಶನ, ಸ್ವಯಂ ಪರಿವರ್ತನೆಯ ಮಂಟಪ, ಶಿವರಾತ್ರಿ ಪ್ರೊಜೆಕ್ಟರ್ ಶೋ ಹೀಗೆ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಮಾರ್ಚ್ ಒಂದರಿಂದ ಹತ್ತರವರೆಗೆ ಸಹಜ ಶಿವಯೋಗ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈಶ್ವರಿಯ ವಿವಿ ಬ್ರಹ್ಮಕುಮಾರಿ ಇಂದು ಚೂಡಾಮಣಿ ಓಂಕಾರಮ್ಮ ಇದ್ರು.